ಇಲ್ಲೇ ಕುಂದಿರ್ತಾನೆ ನೋಡೋಣ ಏನ್ ಮಾಡ್ತಾರ ಮಾಡ್ಲಿ. ಪ್ರಣವ, ಪತವ, ಮೀನಾಕ್ಷಿ, ಏ ಪರಕ ಹಾಡ್ರಿ. ಪರಕ ನೀನ ಮೊದ್ಲು ಹಾಡ. ಅಲ್ಲ ಮೀನಾಕ್ಷಿ, ನಾನರ ಮುಂಜಾನಿಂದ ಏನು ತಿಂದಿಲ್ಲ, ಹೊಟ್ಯಾಗ ಕೂಳರ ಇಲ್ವಾ? ಹಾ, ಈಕಿ ಏನಾರ ಒಟ್ಟು ತಿನ್ನಾಕ ಕೊಟ್ಟು ಹಂಗಾರ ಹಾಡಿಸ್ತಾಳ ಅಂತ ಮಾಡಿದ್ ನೀವ, ಹಂಗ ಹಾಡ್ರಿ ಅಂತಾಳ. ಹೊಟ್ಯಾಗ ಕೂಳಿಲ್ದ ಏನ್ ಹಾಡ್ಬೇಕು ಬೇ? ಹಾಡಾಕ ಒಟ್ಟು ಕಸು ಬೇಡನ? ಅರೇ ಮೀನಾಕ್ಷಿಂದೊಕ ಪಾರಂದೊಕ್ಕಾಗ ಹಾಡಾಕ ಏನಂತಾರು? ಎಲ್ಲ ಅಡಿಗೆ ಆತು. ಇವ್ರು ಹಾಡ ಮಟ ಅಂದ್ರ ಒಂದೆರಡು ಶಾಂಡಿಗೆ ಮೆಣಸಿನ್ಕಾಯಿ ಕರಿತೀನಿ. ಪಾತವ, ಪಾರಕ್ಕನ ಕೈ ಕಾಲಾಗ ಸಗತಿ ಇಲ್ಲಂತ ಹಾಡಾಕ, ಯಾಕಂದ್ರ ಮುಂಜಾನಿಂದ ಏನು ತಿಂದಿಲ್ಲಂತ, ಉಪವಾಸ ಹಂಗ ಅದಾಳಂತ. ಅರೆ ಅಮ್ಮಗೆ ಇವ್ರದ್ದು ಪಾರಂದ್ ಹೊಕ್ಕಂದ ಯಾವಾಗ ಹೊಟ್ಟಿ ತುಂಬ ಕೂಳ್ ತಿಂದಿರ್ತಾರು? ಬರೇ ಮಂದಿ ಮನೆಗೆ ಬಂದು ತಿನ್ನೋದು, ಅವ್ರು ಕೊಡೋ ಮಟ ಒಣಗಿಸ್ಕೊಂಡ ಕುಂದರದು. ನಾಗೆಮ್ಮ ಮೈ ಈ ಪಾರಂದ್ ಹೊಕ್ಕಂದ ಬ್ಯಾರಿ ಕಾಲಾಗ ಹಿಂಗ ಬಂದ್ಬಿಟ್ಟಾರ ನೋಡ್ರಿ. ಏನಂದೊಕ ನಿಮ್ದಕ ಮೊದಲ್ ಹಾಡ್ರಿ ಮತ್ತೆ. ಪಾರಂದೊಕ ಉಪವಾಸ ಬಂದಾರು, ಅವ್ರಿಗೆ ಹಾಡಕ್ ಆಗಂಗಿಲ್ಲಂತ, ಮತ್ತ ಅದಕ್ಕ ನಿಮ್ದಕ ಹಾಡ್ರಿ, ನಾನ ಮೀನಾಕ್ಷಿಂದೊಕ್ಕ ಸೋ ಅಂತಾರು. ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ಸೋ ನೀರೇ ಸೋಬಾನ ಬನ್ನೀರೇ, ಅರಿಶಿನ ಹಚ್ಚಿರೆ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚೆಲುವಿಗೆ, ಅರಿಶಿನ ಹಚ್ಚಿರೆ ನಮ್ಮ ಮಲ್ಲವರಾಣಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಮಲ್ಲವ್ಗ, ಕುಂಕುಮ ಹಚ್ಚಿರೆ ನಾರಿ ಮಡದಿ ರುಕ್ಮಿಣಿಗೆ, ಕುಂಕುಮ ಹಚ್ಚಿರೆ ನಮ್ಮ ಮಲ್ಲವರಾಣಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚೆಲುವಿಗೆ, ಹೂಮಾಲೆ ಮುಡಿಸಿರೆ ನಮ್ಮ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಮಲ್ಲವರಾಣಿಗೆ, ಹೂಮಾಲೆ ಮುಡಿಸಿರೆ ನಾರಿ ಮಡದಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚೆಲುವಿಗೆ, ಉಡಿಯ ತುಂಬೀರಿ ನಮ್ಮ ಮಲ್ಲವರಾಣಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ. ಅಥವಾ ನೀನ ಒಂದ್ ಯಾವ್ದಾರ ಹಾಡ್ ಹಾಡು ಹಾಡ್ತೇವಂತೇಳಿ ನಾಲ್ಕು ಮಂದಿ ಬಂದೇವ. ಇದೇನಾ ಒಂದ ಹಾಡು ಹಾಡವ ನೀವು ಅನ್ನಬಾರ್ದು, ನೀವೊಂದ್ ಹಾಡ ಎಂತಾರ. ಅರೇ ಮೀನಾಕ್ಷಿಂದೋಕ, ನಮ್ದಕ ಏನ ಹಾಡಕ್ ಬರ್ತೈತಿ? ನಮ್ದಕ ಬರೇ ಸೋ ಅನ್ನೋದು ಸೋಬಾನ ಅನ್ನೋದು ಅಷ್ಟ ಬರ್ತೈತ್ರಿ. ಅಥವಾ ಯಾವ್ದಾರ ನೋಡ ಎಂತತರ ಒಂದ್ ಹಾಡ್ ಹಾಡು. ನಮ್ದಕ್ಕ ಯಾ ಹಾಡ್ ಬರ್ತೈತಿ? ಒಂದ್ ಹಾಡ್ ಬರ್ತೈತಿ ಮೀನಾಕ್ಷಿಂದಕ್ಕ, ಮತ್ತ ಅದ ಹಾಡ್ತೇನೆ ನೋಡ್ರಿ. ಅಥವಾ ಹಾಡ ಯವ್ವ ಎತ್ತಕರ ಒಟ್ಟ. ಡುಮ್ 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 ರಾಕೆನ್ ಡುಮ್ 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 ರಾಕೆನ್ ಡುಮ್, ಪುರ ಸುಂದರಿಯೇ ಬಾರೆ ನೀ ಹಸೆ ಮನೆಗೆ, ಶಾದಿಗೆ ಮುಗಿದರೆ ರಾತ್ರಿಗೆ ಮೆರವಣಿಗೆ. ಡುಮ್ do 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 ಡುಮ್ ಡೊ do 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 ಡುಮ್, ಜಾವ್ ಜಾವ್ ಮೆಲ್ಲಗೆ ಮಲ್ಲವಗೆ ಗಂಡನ್ ಮನೆಗೆ, ತಿರುಪುರ ಸುಂದರಿ ಆಜತು ಹಸಿ ಮನೆಗೆ. ಲೇ ಪಾತಿ, ಮುಚ್ಚಲೆ ಬಾಯಿ, ಎಂತ ಹಾಡಾಡ ಕುಂತೀಯ? ನಿನ್ನ ಬಾಯಾಗ ಒಂದಿಟ್ಟು ಪಾತಿ, ಹೋಗಿ ಹೋಗಿ ನಿನ್ನ ಬಾಜುಕ ನಾ ಕುಂತಾನಿ. ಯವ್ವ, ಎಂತ ಸುಮಾರು ಅಥವಾ ನನಗ. ಹೋಗ ಯವ್ವ, ಹೊಟ್ಯಾಗ ಕೂಳಿಲ್ದಂಗ ಉಪವಾಸ ಬಂದ್ ಕುಂತೇವಿ. ಅದ್ರಾಗ ಇವು ಇದ್ದಿದ್ದಟ ಮಾನ ಮರ್ಯಾದೆ ಓಟ ತೆಗ್ಯಾಕ ಕುಂತಾವು. ಇಲ್ಲಿ ನೋಡ ಪಾತಿ, ಇನ್ನೊಮ್ಮೆ ಹಾಡಿದೆ ಅಂದ್ರ ಬಾಯಾಗ ಏನಾರ ತುರಿಕ್ ಬಿಡ್ತಾನಿ. ಹ್ಮ್. ಮೀನಾಕ್ಷಿ, ನನಗಾರ ಒಂದ ಹಾಡು ಬರ್ತತಿ, ಒಂದ ಹಾಡ್ಬಾರ್ದು ಅವರಿಷ್ಟ. ಇನ್ನೊಂದು ಎಂತದರ ಹಾಡು ಹಾಡ ನೀನ ಯಾಡಾಕವು ಬಡ ಬಡ ಮಂಗಳಾರತಿ ಹಾಡಕ್ ಬರ್ತತಿ. ಈ ಮೀನಾಕ್ಷಿಂದ ಅಕ್ಕ ಎಂತದರ ಹಾಡು ಅಂದಾರು, ಮತ್ತ ಅಂತದ್ ಹಾಡಿದ್ರ ಮತ್ ನಮ್ದಕ್ಕ ಬೈತಾರ, ಮತ್ತೆ ಅವ್ರು ಹೇಳಾಕತ್ತಾರ ಎಂತದರ ಹಾಡು ಅಂತ. ಪಾತಿ, ಬಾಯಿ ಮುಚ್ಚು ನೀನು. ನಿನ್ನಂತಾವು ಹಾಡೋದಿಲ್ಲ ಕಿ ಮೀನಾಕ್ಷಿ, ನಿನ್ಕಿಂತ ಒಟ್ಟು ತಿಳುವಳಿಕೆ ಐತಿ. ಯವ್ವ ತಾಯಿಗಳ, ಬಡ ಬಡ ಹಾಡಿ ಮುಗಿಸ್ರಿವ, ಏನಾರ ತಿನ್ನಕ್ ಕೊಡ್ತಾರ, ಬಡ ಬಡ ತಿಂದು ಮನಿಗ್ ಹೋದ್ರಾತ. ನನಗೆ ಯಾವ ಹಾಡು ಬರ್ತೈತಿ ಗೊತ್ತಾ ಇಲ್ಲ. ತಡಿವ, ಗ್ಯಾಸ್ ಮಾಡ್ಕೊಂತಾನಿ. ಗ್ಯಾಸ್ ಆತ್ ತಡಿ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮುಳಗಲೇಬೇಕು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ನಿನಗಾಗಿ ನಾ ಮಲಗಿರಲು ಆ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ಕೆಂದಿತ್ತು. ರೇಣುಕ, ಸಾಕನ ಇನ್ನೊಂದೆರಡು ಹಾಡ್ಲೆ? ಅರೆ ಅರೆ ಮೀನಾಕ್ಷಿಂದು ಅಕ್ಕ, ನಮ್ದಕ್ಕ ಹಾಡ್ ಕೇಳಿದಾಗ ನಮ್ದಕ್ಕ ಬಾಜುಗ ಕುಂತ ನಿಮ್ದಕ್ಕ ಮಾನ ಮರ್ಯಾದೆ ಎಲ್ಲ ಹೋಗಿತ್ತಿಲ್ಲ ರೀ. ಈಗ ನಿಮ್ದಕ್ಕ ಹಾಡ್ ಕೇಳಿ ನಮ್ದಕ್ಕ ಯಾಕ ನಿಮ್ ಬಾಜು ಕುಂತಾರು ಅಂತ ನಮ್ದ ಮಾನ ಮರ್ಯಾದೆಗೆಲ್ಲ ಹರಾಜ್ ಹಾಕ್ಯಾರು ಅಂತ ನಮ್ದ ಸಿಟ್ಟ ನೆತ್ತಿಗೇರ ಕುಂತೈತ್ರಿ. ಯಾಕ್ಲೇ ಪಾತಿ, ನಾನು ಚಂದ ಹಾಡ್ಲಿಲ್ಲನೆ? ರೇಣಿ, ಐದ್ ಮಂದಿ ಆರತಿ ಮಾಡಿ ಎಬ್ಬಿಸ್ಬಿಡು ನಡಿ. ಇನ್ನೊಟ್ಟು ಹೊತ್ತು ಇಲ್ಲಿ ಕುಂತ್ರ ಯವ್ವ ನಮ್ಮನ್ನ ಊರಾಗ ತಲೆ ಎತ್ತಲಾರ್ದಂಗ ಮಾಡ್ತಾರ ಇವ್ರ. ಅಲ್ಲ ಪರಕ, ಯಾಡ ಹಾಡ್ ಹಾಡ್ಬೇಕಂತ ನಾನು ಈಕಿಗೆ ಒಂದ್ ಹಾಡ್ ಹಾಡನ್ನಿ. ಈಕಿ ಎಡವಟ್ಟು ಮೀನಾಕ್ಷಿ ಮೂರ್ ಹಾಡ್ ಹಾಡಾಡಿ, ಮೂರ್ ಹಾಡ ಹಾಡಿ ಎಬ್ಸಿದ್ರ ನಮ್ಮನ್ನ ಮಂದಿ ಚೀ ಅಂದಾರವ. ಹೆಂಗಾರ ಮಾಡಿ ಐದ್ ಹಾಡ್ ಹಾಡ್ಬೇಕ, ನಮಗರ ಹಾಡ್ ಬರುದಿಲ್ಲ. ಇದೇನೇ ಅಪ್ಪ ಜೊತಿ ನಮ್ದಕ್ಕ ಮತ್ತ ಹೇಳಕ್ ಬಂದಾರು.
ಪರಕ ರೇಣುಕ ಚಂದ ಹಾಡಿದ್ರಿ ಬಿಡುವ. ಅವ ಸೋಪಾನ್ ಪದ, ಅವ ಉಡಿ ತುಂಬು ಹಾಡು ಕೇಳಿ ಕೇಳಿ ಬ್ಯಾಸರಾಗಿತ್ತು. ಇವಂಥರ ಹೊಸ ಹಾಡು ಚಂದ ಹಾಡಿದ್ರಿ ಬಿಡು. ಈರನಗೌಡ, ಆ ಹೆಣ್ಮಕ್ಳು ಹಾಡಿದ ಹಾಡು ಪಿಕ್ಚರ್ ಹಾಡವು, ಹೊಸ ಹಾಡಲ್ಲ. ಮಾವರ, ನಮ್ಮಪ್ಪಗ ಸಿನಿಮಾ ನೋಡು ಶೋಕಿ ಇಲ್ಲ. ನಮ್ಮಪ್ಪ ಹೊಸ ಸೋಬಾನ್ ಪದ ಅಂತ ತಿಳ್ಕೊಂಡಾನ. ಊಟಕ್ಕ ಹೊತ್ತಕತಿ, ಇನ್ನೂ ಒಂದು ಹಾಡು ಹಾಡಿ ಬಡ ಬಡ ಮದ್ಮಕ್ಕಳನ್ನ ಎಬಸ್ರಿವ.
ಹ್ಞೂ ಗೌಡ್ರ, ಹಾಡ್ತೇವ್ರಿ. ಪಾತವ, ನೀನೇ ಒಂದು ಯಾವ್ದಾರ ಹಾಡು. ನಮ್ಗ ಚಂದ ಹಾಡು ಹಾಡಾಕ ಬರಂಗಿಲ್ಲ ನೋಡ್ರಿ. ಮೀನಾಕ್ಷಿ, ನೀವಂದ ಎಂತದರ ಯಾವ್ದಾರ ಹಾಡ ಇವ. ರೇಣುಕ, ಎಂತಾದು ಯಾವ್ದು ಯಾ ಹಾಡು ನನಗ ಬರುದಿಲ್ಲ, ಬೇಕಾರೆ ನೀನ ಹಾಡ್ಕೊ. ಪರಕ, ನೀನ ಒಂದು ಎಂತದರ ಹಾಡು ಹಾಡ ಇವ. ಯಾವ್ದಾರ ಒಂದು ದೇವ್ರದು ಮಂಗಳಾರತಿ ಹಾಡು ಸಾಕು, ಬಡ ಬಡ ಎಬ್ಸನಂತ ಹೊತ್ತಕತಿ ಊಟ ಮಾಡಾಕ. ಹೊಟ್ಯಾಗ ಒಟ್ಟು ಕೂಳಿದ್ರ ತಲಿ ಓಡ್ತತ್ವ, ಖಾಲಿ ಹೊಟ್ಯಾಗ ಯಾವ್ದೊಂದು ಹೊಳಿ ಒಂದು. ಅದ್ರಾಗ ಈ ಬೆಂಡ್ಲರ್ ಹಾಡು ಕೇಳಿ ನನಗೊಂದು ಹಾಡು ಬರ್ತಿತ್ತ, ಅದನ್ನು ನೆನಪ ಹಾರಿದ್ನಿ. ಇನ್ನೊಂದು ಹಾಡು ಯಾರು ಹಾಡ್ಬೇಕ ಇವ? ಇನ್ನೊಂದು ಹಾಡು ಹಾಡಾಕ ಯಾರ ಅದಾರ ಏನ? ನಾ ಹಾಡ್ತೇನಿ.
ಹಾ, ಈಗ್ಯಾಕ ಇಲ್ಲಿಗೆ ಬಂದ್ಲ?
ಇನ್ನೊಂದು ಹಾಡು ನಾ ಹಾಡ್ತೀನಿ, ನನ್ನ ನಂಬಿ ಪ್ಲೀಸ್ ಪ್ಲೀಸ್. ಈ ಶಾರಿ ಇಲ್ಲಿ ಯಾಕೆ ಬಂದ್ಲು? ಅರೆ ಅಮ್ಮಗೆ ಅವ್ರದ ಹಳೆ ಲವರ್ಗ tata bye bye see you ಖುದಾ ಆಫೀಸ್ ಹೇಳಿ ಹೋಗಾಕ್ ಬಂದಾರು. ಹೋಗ ಯವ್ವ, ಇದ್ರ ಆಕಾರ, ಇದ್ರ ಮಸೂಡಿಯ, ಇದ್ರ ಕಣ್ಣ, ಹಾ ನೀನ ಅವಂದರ ಮದುವೆ ಆಗೈತ್ವ, ಮತ್ತೇನೈತಿ ತಿಂಡಿ ಅಂತಾನಿ. ಯವ್ವ, ಏನ್ ಕೊಜ್ಜ ಅದಾಳ ಈಕಿ? ಪಾಪ ಹುಡುಗಂದು ಕಟಿಬಿಟ್ಟಿ ಬಿಟ್ಟು ಮದುವೆ ಮಾಡ್ಯಾರ. ಕೊಂಡ ಬಟ್ಟಿ ಮಂದಿಗೆ ಉಣಿಸಿ ಬಂದು ಎಲ್ಲೇ ಬಾಳೆ ಮುರ ಬಟ್ಟಿ ಮಾಡಿ ಎಲ್ಲಾನೇ ಏಷ್ಟಾಗಂಗ್ ಮಾಡ್ತಾಳ ಏನ ಮುಳಿ.
ಎಲ್ಲ ಮುಗೀತನ್ನದ್ರಾಗ ಈಕ ಯಾಕೆ ಬಂದಾಳ ಮನಿಗೆ? ನನ್ನ ಹೆಂಡ್ತಿ ಮಂದಾಕಿನಿಗೆ ಹೆದರಿ ಸುಮ್ನ ಕುಂತಾನಿ. ಬಗಾನ ನನ್ನ ಮಂದಾಕಿನಿ ಏನಾರ ಇಲ್ಲಿ ಇದ್ದಿದ್ದಿಲ್ಲ, ನಿನ್ನ ಕತಿ ಬ್ಯಾರೇನ ಇತ್ತ.
ಯಾಕ ನಾ ಹಾಡ್ತೇನಂದ್ರ ಒಬ್ರು ಹಾಡುವ ಅನ್ನವಲ್ರಿ. ನಾ ಹಾಡೋದು ನಿಮಗ್ ಯಾರಿಗೆ ಇಷ್ಟ ಇಲ್ಲನ? ನೀವ್ ಯಾರು ಹಾಡ್ ಅನ್ಲಿಕ್ರ ಅಷ್ಟ ಹೋತ, ನಾ ಮಾತ್ರ ಹಾಡೇ ಹಾಡ್ತೇನಿ. ಆ ಯವ್ವ, ಈ ಕೊಜ್ಜ ಏನೇನ್ ಹಾಡ್ತದೆ ಏನ ಆ ದೇವ್ರ ಬಲ್ಲ. ಯಾರ ಒನ್ ಟೂ ತ್ರೀ ಅನ್ರಿ. ಓ, ಯಾರು ಅನ್ನಂಗಿಲ್ಲನ? ಇರ್ಲಿ, ನಾನ ಅನ್ಕೊಂತೇನೆ. ನೀಲಮೇಘ ಶ್ಯಾಮ ನಿತ್ಯಾನಂದ ಧಾಮ, ನೀಲಮೇಘ ಶ್ಯಾಮ ನಿತ್ಯಾನಂದ ಧಾಮ, ರುಕ್ಮಿಣಿಗಾಗೆ ಈ ರುಕ್ಮಿಣಿಗಾಗೆ ರುಕ್ಮಿಣಿಗಾಗೆ ಈ ರುಕ್ಮಿಣಿಗಾಗೆ ನೀಲಮೇಘ ಶ್ಯಾಮ ನಿತ್ಯಾನಂದಧಾಮ ರುಕ್ಮಿಣಿಗಾಗೆ ವೀರನಗೌಡ ರುಕ್ಮಿಣಿಗಾಗೆ. ನನಗೆ ಹಾಡು ಇಷ್ಟ ಬರ್ತೈತಿ, ಮುಂದಿನ ಹಾಡು ಬರುದಿಲ್ಲ. ಆರ್ತಿ ಮಾಡಿ ಹೋಗ್ತೀನಿ. ಅರೇ ಶಾರಂದಕ್ಕ, ನಿಮ್ದಕ್ಕ ಬಡ ಹೇಳ್ರಿ ಮತ್ತೆ. ಲೇ ಪಾತಿ, ಅಕ್ಕಿನ ಯಾಕೆ ಕೊಡದ್ ಕೇಳಾಕ್ ಕುಂತಿಲೆ? ಅಕ್ಕಿ ದಿನ ಮದುವೆ ಆಗಿಲ್ಲ. ಹೌದಲ್ಲ ರೀ ರೇಣುದಕ್ಕ? ನಮ್ದಕ್ಕ ದ್ಯಾಸಕ್ಕ ಬರ್ಲಿಲ್ಲ ನೋಡ್ರಿ. ಆ, ಶರವ, ಅದು ನಮ್ಮ ಪಾತಿಗೆ ದ್ಯಾಸ ಇಲ್ಲ. ನೀನ್ ಮದುವೆ ಆಗೈತೆ ಅಂತ ತಿಳ್ಕೊಂಬಿಟ್ಟಾಳ. ಏನ್ ತಿಳ್ಕೊಬೇಡ, ಆರ್ತಿ ಮಾಡಿ ಇಡುವ. ಹೌದ್ರಿ ಶಾರಂದಕ್ಕ, ನಮ್ದಕ್ಕ ನೆನಪಿಲ್ಲ ನೋಡ್ರಿ. ಪಾತವ, ನಿಮ್ದಕ್ಕ ನೆನಪಿಲ್ಲ, ನಮ್ದಕ್ಕ ನಿಮಗೋಸ್ಕರ ಇವತ್ತು ವಡಪ ಹೇಳೇ ಹೇಳ್ತಾರು. ವಾ, ಏನ್ ಕೊಜ್ಜ ಅದಾಳ ಈಕಿ ಮಾನ್ಗೇರಿ. ಮದ್ವಿಗಿಂತ ಮುಂಚೆ ಒಡಪ ಹೇಳ್ತಾ ಅಂತ. ಯವ್ವ, ಯಾರ ಹೆಸರು ಹೇಳ್ತಿದ್ದಾಳ ಈಕಿ ಇಂತಿಂತ ಕಣ್ಣು ಇಟ್ಕೊಂಡೆ. ವೀಕ್ಷಕರ, ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈಗ ಒಂದು ಲೈಕ್ ಮಾಡ್ರಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಆತ್ಮೀಯ ವೀಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದ್ರಿಂದ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವು. ಅದಕ್ಕ ಮರಿದಂಗ ಒಂದು ಕಮೆಂಟ್ನ್ಯಾಗ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ. ಪ್ಲೀಸ್ ನನಗ ನಿರಾಶೆ ಮಾಡಬೇಡ್ರಿ, ಒಂದು ಕಮೆಂಟ್ ಮಾಡ್ರಿ.